ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇಂದಿನ ದಿನದ ಪಂಚಾಂಗ ದಿನದ ವಿಶೇಷತೆ ಹಾಗೂ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು ತಜ್ಞರು ಶ್ರೀ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮನ ಹಾಗೂ ಮಲೈ ಮಾದೇಶ್ವರನ ಕೃಪಾ ಕಟಕ್ಷ ಸದಾ ಯಾವತ್ತು ಮೇಲಿರಲಿ ಬಂಧುಗಳೇ ಈ ದಿನ ತಾರೀಕು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಉತ್ತರಾಯಣ ಗ್ರೀಷ್ಮರುತ್ವ ಶ್ರೀ ವಿಶ್ವಬಸು ನಾಮ ಸಂವತ್ಸರದ ಆಷಾಢ ಮಾಸದ ಶುಕ್ಲ ಪಕ್ಷದ ಸಪ್ತ ಸಪ್ತಮಿ ದಿನ ಈ ದಿನ ಈ ದಿನ ಉತ್ತರ ನಕ್ಷತ್ರ ಶುಭಕಾಲ ಬಂದು ಒಂಬತ್ತರಿಂದ ಹತ್ತು ಮೂವತ್ತರವರೆಗೂ ಮತ್ತೆ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ ಬಂಧುಗಳೇ ಈ ದಿನ ಹನ್ನೆರಡು ರಾಶಿಯವರಿಗೆ ಗಮನ ಕೂಡ ಬನ್ನಿ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಸೂರ್ಯಾಯ ಚಂದ್ರಾಯ ಚ ಬುಧು ಶುಕ್ರ ಶನಿವೇಶ ರಾಹುವೇ ಕೇತುವೆ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವ ಲೋಕಾನಾಂ ಬಿಜಸೆ ವ್ಯವರೋಗಿಣಾಂ ನಿಧೆಯೇ ಸರ್ವ ಶ್ರೀ ದಕ್ಷಿಣಾಮೂರ್ತೆಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ರಾಶಿಯಾಗಿರ್ತಕ್ಕಂಥದ್ದು ಮೇಷರಾಶಿಗೆ ಈ ದಿನ ಯಾವ ರೀತಿ ಇದೆ ಮೇಷರಾಶಿಯವರು ಕ್ಷಮಾಪಣೆ ಕೇಳುವಂಥ ದಿನ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಬೇರೆಯವ್ರ ಜೊತೆಯಲ್ಲಿ ಯಾವುದೇ ರೀತಿಯದ ಕೆಟ್ಟ ಅಭ್ಯಾಸಗಳನ್ನು ಮಾಡಿದರೂ ಕೂಡ ಕ್ಷಮಾಪಣೆ ದೇವರ ಹತ್ರ ನಿಂತ್ಕೊಂಡು ಕ್ಷಮಾಪಣೆ ಕೇಳೋದು ಸ್ನೇಹಿತರ ಹತ್ರ ಕ್ಷಮಾಪಣೆ ಕೇಳೋದು ಯಾವುದಾದ್ರು ಒಂದು ತಪ್ಪು ಮಾಡಿದರೂ ಅದರಲ್ಲಿ ಕ್ಷಮೆ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ದಿನ ಈ ದಿನ ಅವರಿಗೆ ಅಧಿಕಾರ ದರ್ಪ ತೋರಿಸ್ತಕ್ಕಂಥ ದಿನ ಈ ದಿನ ತುಂಬ ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ನಿಮಗೆ ಮಿಥುನ ರಾಶಿಯವರಿಗೆ ಉತ್ಸಾಹ ಭರಿತವಾಗಿರ್ತೀರಿ ಇದನ್ನು ತುಂಬ ಲವಲವಿಕೆಯಾಗಿರ್ತೀರಿ ತುಂಬ ಯಥೇಚ್ವಾಗಿ ಚೆನ್ನಾಗಿರ್ತೀರಿ ಕಟಕ ರಾಶಿಯವ್ರಿಗೆ ಲಾಭ ತರ್ತಕ್ಕಂಥ ದಿನ ಲಾಭ ದ್ವಿಗುಣ ಆಗ್ತಕ್ಕಂಥ ದಿನ ಯಶಸ್ಸು ಕೀರ್ತಿ ಲಾಭ ತರ್ತಕ್ಕಂಥ ದಿನ ಈ ದಿನ ಅವರಿಗೆ ಒಲವು ಪ್ರೀತಿ ವಿಶ್ವಾಸ ತೋರಿಸ್ತಕ್ಕಂಥ ದಿನ ಬೇರೆಯವರಿಗೆ ಯಥೇಚ್ಛವಾಗಿ ನೀವು ಬೇರೆಯವ್ರಿಗೆ ಯಾರು ತುಂಬ ಇಷ್ಟಪಟ್ಟಿರ್ತೀರೋ ಅವರಿಗೆ ನೀವು ಖಂಡಿತವಾಗೂ ಸಹಾಯ ವಸ್ತುವನ್ನು ಮಾಡಲಿದ್ದೀರಿ ಈ ದಿನ ಕನ್ಯಾ ರಾಶಿಯವರಿಗೆ ಕೀರ್ತಿ ಲಾಭ ತರ್ತಕ್ಕಂಥ ದಿನ ಬಂಧುಗಳೇ ಈ ದಿನ ಸ್ವಲ್ಪ ಯಾಮರಕ್ಕೆ ಹೋಗ್ಬಿಡಿ ಸ್ವಲ್ಪ ಹುಷಾರಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಯಾಕಂದರೆ ಈ ಕೆ ಈ ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಯಥೇಚ್ಛವಾಗಿರ್ತಕ್ಕಂಥದ್ದು ಒಂದು ಮಧ್ಯಾಹ್ನದ ಗಂಟನ್ನು ಸ್ವಲ್ಪ ಹುಷಾರಾಗಿರಿ ಮಧ್ಯಾಹ್ನ ಮೂರು ಗಂಟೆ ಮೇಲೆ ತುಂಬ ಚೆನ್ನಾಗಾಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ಆದಾಯ ದ್ವಿಗುಣ ಆಗ್ತಕ್ಕಂಥ ದಿನ ಈ ದಿನ ತುಂಬ ಯಥೇಚ್ಛವಾಗಿರ್ತಕ್ಕಂಥ ಒಂದು ಆ ಆಕಸ್ಮಿಕವಾಗಿ ನಡೀತಕ್ಕಂಥ ಒಂದು ಘಟನೆಯಿಂದ ನಿಮ್ಮ ಜೀವನದಲ್ಲಿ ಲೈಫೇ ಚೇಂಜ್ ಆಗ್ತಕ್ಕಂಥ ದಿನ ಈ ದಿನ ಅಷ್ಟು ತುಂಬ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ತುಂಬ ಒಳ್ಳೆಯ ಲಭು ಲವಿಕೆಯಾಗಿ ಖುಷಿ ಖುಷಿಯಾಗಿರ್ತೀರ ಈ ದಿನ ಧನುಷರಾಶಿಯವ್ರಿಗಂತೂ ಈ ದಿನ ಸಹನೆಯಿಂದ ತುಂಬ ವರ್ತಿಸ್ತೀರ ಅಂದರೆ ಮಧ್ಯಾಹ್ನ ಕೋಪಕ್ಕೆ ಉದ್ರೇಗಕ್ಕೆ ಒಳಗಾಗ್ತೀರಾ ಮಧ್ಯಾಹ್ನದ ಗಂಟೆ ಸ್ವಲ್ಪ ಸಮಾಧಾನವಾಗಿದ್ದು ಬಿಡಿ ಆಮೇಲೆ ಸಾಯಂಕಾಲ ಹಂಗೆ ಕಾಲ ಕಳೀರಿ ಆ ರೀತಿ ಅಷ್ಟೊಂದು ಚೆನ್ನಾಗಿಲ್ಲ ಸ್ವಲ್ಪ ವರ್ಜಿಸಿ ಮಕರ ರಾಶಿಯವರಿಗೆ ಗೆಳೆತನವಾಗ್ತಕ್ಕಂಥದ್ದು ಹೊಸ ಹೊಸ ಸ್ನೇಹಿತರುಗಳು ಸಿಗ್ತಕ್ಕಂಥದ್ದು ಹೊಸ ಹೊಸ ಬಂಧು ಮಿತ್ರರು ಅಂದರೆ ಯಾರು ಪರಿಚಯ ಆಗ್ತಕ್ಕಂಥದ್ದು ಅವರಿಂದ ನಿಮ್ಗೆ ಒಳ್ಳೆ ಕಾರ್ಯಗಳಾಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ನಿರ್ಧಾರ ನೀವು ತಗೊಳ್ತಕ್ಕಂಥ ನಿರ್ಧಾರದಿಂದ ನಿಮ್ಮ ಲೈಫ್ ಚೆನ್ನಾಗಿರ್ತದೆ ಇವತ್ತು ಯಾವುದೋ ಒಂದು ಅಚೀವ್ಮೆಂಟ್ ಬರುತ್ತೆ ಅದು ಮಾಡಬೇಕಾ ಬೇಡಬಾ ಏನು ಅಂತ ನೀವು ನಿರ್ಧಾರಕ್ಕೆ ತಗೊಂಬಿಡಿ ಮೀನಾರಾಶಿಯವರಿಗೆ ನೀವು ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥ ದಿನ ಇದನ್ನು ತುಂಬ ಚೆನ್ನಾಗಿದೆ ಮರಿಬೇಡಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಹೇಳಿ ಈ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳು ಈಗೇ ಉಂಟು ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮ ಹಾಗೂ ಮಲೈ ಮಾದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಉಧೋ ಎಲ್ಲಮ್ಮ ಉದೋ ಎಲ್ಲಮ್ಮ ಉಗೇ ಮಾದಪ್ಪ ಉಗೇ ಮಾದಪ್ಪ ಲೋಕೋ ಸಮಸ್ತ ಆ ಸುಖಿನೋಬವಂತು ಸನ್ಮಂಗಳ ಅನುಭವಂತು ಸರ್ವೇ ಜನ ಆ ಸುಕ್ಕಿನೋಬವಂತು ಸಣ್ಣಮಂಗಳ ಅನ್ಭವಂತು ಒಳ್ಳೆಯದಾಗಲಿ ಬಂಧುಗಳೇ ಅದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ಯಾವೆಲ್ಲ ರಾಶಿಯವರಿಗೆ ಶುಭ ಫಲಗಳಿವೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು